ಎಲ್ಲೆಲ್ಲಿ ಸೊಗಸು ಕಣ್ತುಂಬ ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಬೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ಹೂವಾಯಿತು. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ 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 ಲಾಲ ಲಲ್ಲ ಲಾಲ ಲಲ್ಲ ಲಲ್ಲ. ಅಂತೂ ಇಂತೂ ವಿಚಾರ ಮಾಡಿ ನಾ ಅಂತ ಇವತ್ತು ಒಂದು ನಿರ್ಧಾರಕ್ಕೆ ಬಂದೀನ್ರಿ. ಅಲ್ಲ, ನನ್ನ ಮನಸ್ಸಿನಾಗಿರೋ ಮಾತನ್ನ ನಮ್ಮ ಮಾಸ್ತರ್ ಹೇಳ್ಬೇಕಂದ್ರ ಎಲ್ಲಿ ಹೋಗ್ಯಾನೋ, ಏನ್ ಮಾಡಕತ್ತಾನೋ, ಬರ್ಲಿರಿ ಇವತ್ತ ಮಾಸ್ತರ. ಅವನ ಮುಂದೆ ನನ್ನ ಎಲ್ಲಾ ಮನಸ್ಸಿನ ಮಾತು ಹೇಳಿದ್ರಾತ. ಮಾಸ್ತರ್ ಹೆಸರು ನೆನಪಾದ್ರ ಸಾಕು, ಮೈಯಾಗ ಹಿಂಗ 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 ಹಿಂಗೂ ಆಕತ್ತೆ ಯವ್ವ. ಅವ್ನ್ ನೋಡಿದ್ರ ಸಾಕ್ರಿ, ನನಗೊಂದ್ ನಮೂನಿ ಅಪ್ಕು ಬೇಕು ಅನಿಸ್ತೈತಲ್ಲ. ಎಲ್ಲದನ್ನ ಮಾಸ್ತರ್.
ಏನ್ ಸುಂದ್ರಿ, ಬೆದಿಗ್ ಬಂದ್ ಎಮ್ಮಿ ಬಜಾರ್ದಾಗ ಓಡಾಡಿದಂಗ 10 ಮಂದಿ ತಿರ್ಗಾಡೋ ಜಾಗದಾಗ ಹಾಡ್ಕೊಂತ ಕುಣ್ಕೊಂತ ನಿಂತಿಯಲ್ಲಿ, ನೀ ಏನು ಬಂದಿಯನ ಜಲ್ದಿ
ನಾ ಎದಕ್ ಬಂದೇನೆ ಜಲ್ದಿ
ಮದ್ವಿಗೆ?
ನೀನ ಮಾನ್ಗೇಡಿ? ನಾ ಮದುವೆ ವಯಸ್ಸಿಗೆ ಬಂದ 3 ವರ್ಷ ಆತು. ಆದ್ರೂ ಏನು ಮಾಡೋದು, ನಾ ಮದ್ವೆ ಮಾಡ್ಕೊಳ್ಳೋ ಹುಡುಗನ ಸಿಗವಲ್ಲ. ಎಲ್ಲರೂ ಬರ್ತಾರ, ನನ್ ನೋಡ್ತಾರ, ಒಲ್ಲಂತೂ ವಾಪಸ್ ಹೋಗ್ತಾರ.
ಹಿಂಗ್ ಯಾಕೆ ಮಾಡ್ತಾರೆ ಬದ್ಮಾಸ್ ನನ್ನ ಮಕ್ಕಳವ್ರು? ಆದ್ರ ಅವ್ರ ಕಣ್ಣಿಗೆ ನಿಂದು ಚಂದ ಕಂಡಿರಕ್ಕಿಲ್ಲ ಅಂತೀನಿ.
ಏನದು?
ಅದ ನಿನ್ನ ಮುಖಾನಿ, ಅದಕ್ಕ ನೋಡ್ತಾರ ಹೋಗ್ತಾರ. ಅದ ನಿನ್ನ ಮುಖ ಚಂದ ಕಂಡಿತ್ತು ಅಂದ್ರ 4 ಮಂದಿ ಮುಂತ ನಿನಗೂ ಮಾಡ್ತಿದ್ರು
ಏನ್ ಮಾಡ್ತಿದ್ರು
ಮದ್ವಿನ. ಲೇ ಸುಂದರಿ, ಅವರು ಒಲ್ಲೆ ಅಂತ ಹೋಗ್ಯಾರ ಅಂದ ಮ್ಯಾಲ ನೀನ್ ಅವ್ರ ಕಣ್ಣಿಗೆ ಒಂದು ಹೆಣ್ಣು ಕಂಡಂಗ್ ಕಂಡಿಲ್ಲಿ, ಸಂಧಿ ಸಂಧಿ ತಿರ್ಗಾಡು ಹಂದಿ ಕಂಡಂಗ್ ಕಂಡಿದಿ, ಅದಕ್ಕ ಒಲ್ಲೆ ಅಂತ ಹೋಗ್ಯಾರ ಅವ್ರು.
ಏನು? ನಾ ಯಾಕೆ ಹೊಂದಿಕೊಂಡಕ ಅಂತನ್ಲೇ ಹಂದಿ ಮಾರಿ ಅವನ. ಅವ್ರ ಕಣ್ಣಿಗೆ ನಾ ಚಂದನ ಕಂಡಿನಿ, ಹಂಗ ಅಪ್ರಜ್ ಕಂಡಂಗ ಕಂದಿನ್ಲೆ. ಆದ್ರೆ ಏನ ಮಾಡ್ಲಿ, ನಂದು ದ್ವಾರದೈತಿ ಅಂತ ಎಲ್ಲಾರು ಒಲ್ಲಂತ ವಾಪಸ್ ಹೊಕ್ಕ.
ಏನ್ ದೊಡ್ಡದೈತಂತೆ
ನನ್ನ ಹೆಸರ್ಲೆ ಇದ್ರೆ 3 ಎಕರೆ ಹೊಲ. ಅವ್ರಿಗೇನ ಅವ್ರದ್ದು ಒಕ್ಕಲ್ತನ ಶಾಂತ ಐತಿ ಅಂತ, ಬಿತ್ತುದು ಹೊರಗುದು ನೀರ್ ಬಿಡಕ್ ಆಗಲ್ಲ ಅಂತ ಅದಕ್ಕೆ ಅಲ್ಲಂತ ವಾಪಸ್ ಹೊಕ್ಕಾರ್ಲಿ ಅವ್ರು.
ಅವ್ರು ಒಲ್ಲೆ ಅಂದ್ರು ಹೋಗ್ಲಿ, ನಾನ್ ಕರ್ಕೊಂಡು ಬರ್ತೀನಿ ಆಂಧ್ರದವನ್ನ.
ಆಂಧ್ರದಂಗ ಕರ್ಕೊಂಡ್ ಬರ್ತಿ ಎದಕ್ಕ?
ಹೇ ಅವರ ಪಾಡ, ವರ್ಷದಾಗ ಒಂದ್ ಪೀಕ್ ತೆಗಿಯಂದ್ರು ತೆಗಿತಾನ, 2 ಪೀಕ್ ತೆಗಿಯಂದ್ರು ತೆಗಿತಾನ.
3 ಪೀಕ್ ತೆಗಿ ಅಂದ್ರು ತೆಗಿತಾನ. ಒಟ್ಟು ನಿನ್ನ ಹೊಲದಾಗ ನೀರ್ ಬಿಟ್ರ ಬಿಟ್ಟಂಗ ಇರ್ಬೇಕು, ಅಂತವನ್ನ ಕರ್ಕೊಂಡು ಬರ್ತೀನಿ.
ಒಂದ್ ಕೆಲಸ ಮಾಡು, ನನ್ನ ಹೊಲ ನೀನ ಪಾಲ್ನಂಗ್ ಮಾಡ್ಬಿಡು.
ಹಾ
ವರ್ಷಕ್ಕೆ ನೀ 3 ಪೀಕ್ ತೆಗಿ, ನಾ ಯಾಕಂತೀನಿ ಕೇಳಂಗಿಲ್ಲ.
ಹಾ ಕರೆ ಹೇಳ ಸುಂದರಿ, ಈ ಮಾತು ಮತ್ ನಾನು ಹೊಲ ಗಳೆ ಹೊಡೆದು ಹದ ಮಾಡಿ ಬಿಟ್ಟ ಮ್ಯಾಲ ಮತ್ತೊಬ್ರು ಪಾಲಿಗೆ ಕೊಟ್ಟಿ ಅಂದ್ರ ನಮ್ಮ ಹೊಟ್ಯಾಗ ಬೆಂಕಿ ಬಿದ್ದಂಗ ಆಗ್ತೈತಿ.
ನೋಡ ಮಾಸ್ತರ, ಏನಂತ
ಮೊದ್ಲ ಸ್ವಚ್ಛ ಹೇಳು, ಮತ್ತೊಬ್ರಿಗೆ ಕೊಡೋದಿಲ್ಲ ಅಂತ ನಿನಗೆ ಕೊಟ್ಟ ಮ್ಯಾಲ.
ಹೇಳಕತ್ತೀನಲ್ಲ ಮಾಸ್ತರ್ರೆ, ನನ್ನ ಹೊಲದಾಗಿರೋ ಹುಲ್ಲು ಕಸ ಕಡ್ಡಿ ಎಲ್ಲ ಹೊಸನ ಮಾಡಿ ನನ್ನ ಹೊಲ ನೀ ಪಾಲ್ನಂಗ ಮಾಡೆ. ಅವನವನ ನನ್ನ ತಳಗಿಂದ ಏನೈತಲ್ಲ 3 ಎಕರೆ ಹೊಲ ನಿನ್ನ ಹೆಸರು ಹಚ್ಬಿಡ್ತೀನಿ ಹೋಗತ್ತಾಗ.
ಮೊದ್ಲ ಹೇಳಬಾರ್ದಾಗಿತ್ತಾನೆ ಈ ಮಾತು. ಇಷ್ಟೊತ್ತಿಗೆ ಹೊಲ ಗಳೆ ಹೊಡೆದು ಹದ ಮಾಡಿ ಬಿಡ್ತಿದ್ನಲ್ಲ.
ಈಗಾರ ಏನಾಗೈತಿ, ನನ್ನ ಹೊಲ ನೀ ಪಾಲ್ನಂಗ ಮಾಡಿ ವರ್ಷಕ್ಕ 3 ಪೀಕ್ ತೆಗಿ, ನನ್ನ ಹೆಸರಲ್ಲಿದ್ದ 3 ಎಕರೆ ಹೊಲ ಎಲ್ಲ ನಿನಗೆ.
ಹಾ
ಒಂದ್ ವೇಳೆ ನೀ ಚಂದ ಕಂದಿ ನಾ ನಿನ್ನ ಮದುವೆ ಹಾಕಿನೋ
ಅಬ್ಬಾಬಾಬಾಬಾಬಾ, ಇವತ್ ಮುಂಜಾನೆ ಎದ್ದು ಯಾರ ಮಕ ನೋಡೇನೋ ಏನೋ, ಸುಂದ್ರಿ ಮಾತು ಕೇಳಿದ್ರ ನಮ್ಮ ಮದುವೆ ಹೆಂಗಾಕೈತಿ ಗೊತ್ತೇನು?
ಹೆಂಗಾಗತ್ತ?
ಹಿಂದೂ ಮಾಡಿರ್ಬಾರ್ದು, ಮುಂದೂ ಮಾಡಬಾರ್ದು.
ಏನ ಏನದ?
ಹೇಳ್ತಂಗ ಕೇಳ, ಈಗ ನಮ್ನ ಗಟ್ಟಿ ಮಾಡ್ಯಾರ ಅಂತ ತಿಳ್ಕ.
ಹ್ಮ್ ಹ್ಮ್
ನೀನು ನಿಮ್ಮೂರಾಗಿರ್ತೀಯ, ನಾನು ನಮ್ಮೂರಾಗಿರ್ತೀನಿ. ಮುಂದೆ ಹೆಂಗಿದ್ರು ಶಿವರಾತ್ರಿ ಅಮಾಸೆ ಬಂತು, ಇಂಥ ದಿವಸ ಅಂತ ಗಟ್ಟಿ ಮಾಡಿ ಹೇಳ್ತಾರ, ನಿನಗೆ ಹೇಳಿ ಕಳಿಸ್ತಾರ.
ಹೌದು. ಹ್ಮ್
ನಾನು ಒಂದು ವಾರ ಇರ್ಲಾಕಾಗಿನ ನಮ್ಮ ಮನೆಗೆ ಸುಣ್ಣ ಬಣ್ಣ ಬಳಿದು ಎದ್ದವ್ರನ್ನ ಬಿದ್ದವ್ರನ್ನ ಕರೆಸಿ ನಮ್ಮ ಮನೆ ಮುಂದೆ ತೆಂಗಿನ ಬಾಳಿ ಚಪ್ರ ಹಾಕಿ ಮೈಕ್ ಹಚ್ಚಿ ಒದರ್ಲಾಕ ಶುರು ಮಾಡಿದ್ರ ಇಡೀ ಊರಿನ ಮಂದಿಗೆಲ್ಲ ಗೊತ್ತಾಗ್ತೈತಿ ನರಹರಿ ಮದುವೆ ಐತಿ ಅಂತ.
ಹ್ಮ್ ಕರಿಸಿ ಹಾಕಿಸಿ ಹ್ಮ್
ನಾನು ಟಿಪ್ ಟಾಪ್ ಆಗಿ ಮ್ಯಾಳ್ಗಿ ಮ್ಯಾಲ ನಿಂತು ನೋಡ್ತಿರ್ತೀನಿ.
ಹ್ಮ್
ಏ ಮ್ಯಾಳ್ಗಿ ಮ್ಯಾಲ ನಿಂತು ನೋಡ್ತಿರ್ತೀನಿ.
ಏನ್ ನೋಡ್ತಿ?
ಮದ್ವೆ ಮುಂದಿನ ಲಾರಿನಿ.
ಹಿಂಗ?
ನೀವು ಹೆಂಗಿದ್ರು 8-9ಕ್ಕೆ ನಮ್ಮ ಊರಿಗೆ ಬಂದ್ಬಿಡ್ತೀರಿ.
ಹೌದೌದು.
ಬಂದರ ನಮ್ಮೂರ್ ಹನುಮಂತರ ಗುಡಿಯಾಗ ಉಳಿತೀರಿ.
ಏನು ನಮ್ಮನ್ನ ಹನುಮಂತ ದೇವ್ರ ಗುಡಿಗೆ ಇಳಿಸ್ತೀಯ ಅಲ್ಲಿ?
ಹನುಮಂತರ ಗುಡಿ, ಏ ಏ ಏ ಹನುಮಂತರ ಗುಡಿ ಅಂದ್ರೆ ಏನಂತ ತಿಳಿದಿ? ಏ ಬಡವ್ರ ಮನಿ ಛತ್ರ ಇದ್ದಂಗ. ಊರಿಗೆ ಹೆಚ್ಚಾದವ್ರಿಗೆ ಉಳಿಯಾಕಂತನ ಊರಿಗೊಂದು ಹನುಮಂತಿಯರ್ ಗುಡಿ ಕಟ್ಟಿಸಿರ್ತಾರ, ಗೊತ್ತಿಲ್ಲೇ ನಿಂಗ?
ಆತ್ ಬಿಡು, ನಮ್ಮನ್ನಂತೂ ಹನುಮಂತ ದೇವ್ರ ಗುಡಿಗೆ ಇಳಿಸ್ತೆ.
ಹ
ಮತ್ತೆ ನೀ ಎಲ್ಲಿರ್ತಿ ಅವಾಗ?
ನಾನು ಎಲ್ಲಿಗೆ ಹೊಂಟಿ?
ನೀನ ಏನ್ ಮಾಡ್ತಿರ್ತಿ?
ನಾನ ಏನ್ ಮಾಡ್ತಿರ್ತೇನಿ?
ನೀನು?
ಮಂದ್ಯಾ ಕುಂತ್ರು ಮಾಡ್ಕೊಳ್ಳೋದು ಎಲ್ಲಿ ಅದಾನ ಅಂತ ಅಣಿಕೆ ಹಾಕಿ ಅಣಿಕೆ ಹಾಕಿ ನೋಡ್ತಿರ್ತೀನಿ. ಹ್ಞೂ, ಹಂಗ ಆಗಿರ್ತೈತಿ. ನಿಮ್ ಮದುಮಗಳಾಗ ಎಲ್ಲ ಗೊತ್ತಾಗ್ತೈತಿ ನಿನಗ,
ನಾ ಮದುಮಗಳಾದ್ರ ನಂಗೆಲ್ಲ ಗೊತ್ತಾಕೈತೆ.
ಗೊತ್ತಾಗೈತಿ.
ಆತಳ, ನಾ ಮದುಮಗಳ ಹಾಕಿನಂತ
ಹ ಹ
ಕುರ್ಚಿ ಗಿರ್ಚಿ ಏನಿಲ್ಲ ಮತ್ತೆ ನಿಂದ್ರಬೇಕಣ ಹಂಗ?
ಐತಿ. ನಿಲ್ಲ, ಐತಿ ನಾ ಹೇಳೋದು.
ನಾವ್ ನಿಂದ್ರದಾಗುಲ್ಲ ಮಾಮ, ಮೊದಲ ಕಾಲ ಸೋಲಕತ್ತ ನಾನು.
ಯಾಕ?
ಯಾಕ ದಿನ ನಾಟಕ ಮಾಡಿ ಮಾಡಿ.
ನೀ ಮದುಮಗಳಾಗಿ ನಿಲ್ಲಲ್ಲಿ, ನಾನು ಹೆಂಗ ಅಂತ ತೋರಿಸ್ತೀನಿ.
ಹಾ ಹೌದಾ? ಇದನ್ನ ಹೊಚ್ಕೋಬೇಕಣ್ಣ?
ಹೂನ ಮದುಮಗಳಾಗ
ಹಳೆ ಮುದುಕಿ ಅದ ನಾ ಹಿಂಗ ಹೊಚ್ಕೊಂಡು.
ಏನಾಗಲ್ಲ, ಮದುಮಗಳ ತೇಟ್ ಫಿಗರ. ಅಲ್ಲಿ ಕುಂದರು ಹೇಳ್ತಾನೆ, ನಾನು ಎಲ್ಲಿರ್ತೇನೆ ಅನ್ನೋದು ಹೇಳ್ತೇನೆ. ಏ ಏ ಏ ಬಾರಿ, ಯಾವನಾರ ಸೈಡಿಗೆ ಕುಂದ್ರು ಅಂತ ಇಲ್ಲಿ ಕುಂದರು.
ನನಗ್ ಜಾಗ ಹೇಳ್ಬೇಕು, ಇಲ್ಲ ಅಂದ್ರೆ ಎಲ್ಲಾರು ಕುಂತು ಬಿಡ್ತೇನೆ.
ಹಾ, ಕುಂತು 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 ರೂಢ ಆಗೈತಿ ನಿನಗ.
ಇನ್ನ ಅಲ್ಲಿ ಕುಂದಿರ್ತಿದ್ದೆ ನಾ, ಪುಣ್ಯ ಕಿಲ್ಕೊಂತೇನೆ.
ಅದ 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 ಕುಂತು ಕುಂತು ರೂಢ ಆಗ್ಬಿಟ್ಟೈತಿ ನಿನಗ.
ಹಾ, ನಾ ಇಲ್ಲಿ ಕುಂತಿರ್ತೀನಿ, ಅವಾಗ ನೀ ಹೆಂಗ್ ಬರ್ತಿ?
ಹಾ, ನಾನು ಏಳಿಗೆ ಏಣಿನ ಕುದುರೆ ಮ್ಯಾಲ ಬರ್ತೀನಿ, ನೋಡ್ತೀಯನ?
ಕುದುರೆ ಮೇಲೆ ಬರ್ತೀಯಾ? ಬಾ ನೋಡ್ತೀನಿ.
ಹಾ ನೋಡ,
ಹೆಂಗ್ ಬರ್ತಿ?
ಕುಂದುರಿ.
ಕುಂತೀನಿ.
ಏಯ್ ಬರ್ಲೆ, ಕುದುರಿ ಕುದುರೆ ಹೆಂಗ್ ಬರ್ತಾವ ನೋಡಿ ಇಲ್ಲ, ಅದ್ರ ಮೇಲೆ ಕುಂತು ಬರ್ತಾನ ನೋಡು. ಬೆದಿಗ್ ಬಂದತಿ ಅದಕ್ಕ, ಬೆದಿಗ್ ಬಂದದ್ ಕುದುರಿ ಆತ. ಹಿಂಗ ಬರ್ತಿರ್ತೀನಿ, ಇಳಿದು ನಿನ್ನ ಬಾಜು ಬಂದು ಕುಂದಿರ್ತೇನೆ. ರಾಜ ಇಳ್ದಂಗ ಇಳಿತೀನಿ, ಹಂಗ ಇಳಿಯಲ್ಲ.
ರಾಜ ಹೇಳ್ದಂಗ
ಹಾ, ನಿನ್ನ ಬಾಜು ಬಂದು ಕುಂತ ಅಷ್ಟೊತ್ತಿಗೆ ನಮ್ಮೂರ ಐನೇರು ಬರ್ತಾರ.
ಕುಂತು ಬರ್ತಾರ,
ಬಂದು ತದೇವ ಲಗ್ನಂ ಸುಖಿನೋ ಭವಂತು ದೇವ, ತಾರಾ ಬಲಂತ ದೇವ ಅಂದು ಅಕ್ಷತೆ ಕಾಳು ಒಗಿತಾರ.
ಹೋಗಿತಾರ.
ನಾ ನಿನಗ ನಾವಿಬ್ರಾರು ಗಂಡ ಹೆಂಡತಿ ಆಗ್ಬಿಡ್ತೇವಿ. ಬಾ ಬಾಜು.
ತಡಿ, ಬೆಂಕಿ ಸುತ್ತಾಕ್ತಿವಿಲ್ಲ, ಸಪ್ತಪದಿ ತುಳಿಬೇಕಿಲ್ಲ ನಾವು.
ಏ ಇಲ್ಲ ಇಲ್ಲ, ಅದು ಆಮೇಲೆ ತುಡ್ಸೋಣಂತ ಬಾ. ನಮ್ದು ಡಿಫ್ರೆಂಟ್ ಮದ್ವೆ, ಡಿಫ್ರೆಂಟ್ ಮದ್ವೆ ಇದು.
ಅಯ್ಯೋ, ನನಗೆ ಎಲ್ಲ ಆಗ್ಬೇಕು ನನಗ. ಹ್ಞೂ, ಡಿಫ್ರೆಂಟ್ ಮದುವೆ.
ಮದ್ವೆ ಆಗೋತ್ನಾಗ ಹೇಳೋಣಂತದ್ನ.
ಮದುವೆ ಅಂದ್ರ ವಾಂತಿ ನನಗ. ಹ್ಞೂ ಹೇಳ,
ಹಾ, ಬಂದು ನಿಮ್ದು ಅಷ್ಟೊತ್ತಿಗೆ ಕೈ ಕೈ ಹಿಡ್ಕೊಂಡು ನಮ್ಮೂರಾಗ ಮೆರವಣಿಗೆ ನಡೀತಿರ್ತದ. ಮುಂದ ಬೆಂಡು ಬಾಜಿ ಬಾರಿಸಿರ್ತಾರ.
ಹೆಂಗ್ ಮಾಡ್ತಾರ,
ನನ್ನ ಮುಂದ ಹೆಂಗ್ ಬಾರಿಸ್ತಾರನ ಹಾಕ್ತಾರ ನೋಡಲ್ಲಿ,
ಹೆಂಗ್ ಬಾರಸ್ತಾರ? ಮದುಮಕ್ಳು ಸುಮ್ಮನಿರ್ಬೇಕು, ಡ್ಯಾನ್ಸ್ ಮಾಡಬಾರ್ದು ಅವಾಗ.
ಹಿಂಗ್ ಹೊಡಿತಾ ಬೆಂಡು ಬಾಜನ ನಾವು ಕೈ ಕೈ ಹಿಡ್ಕೊಂಡು ನಮ್ಮೂರು ಓಣ್ಯಾಗ ಮೆರವಣಿಗೆ ಹೊಂಟಿರ್ತೇವೆ.
ಹಾ
ಅಷ್ಟೊತ್ತಿಗೆ ನಾವು ಗಂಡ ಹೆಂಡತಿ ಆಗಿರ್ತೇವಲ್ಲ, ಮೆರವಣಿಗೆ ಮುಗಿತೈತೆ, ನಮ್ಮ ಮನೆಗೆ ಸೇರುವತ್ತು ಒಳಗೆ ಕರ್ಕೊಂಬಿಡ್ತೇವೆ.
ಮುಗಿತೈತಿ. ಹಿಂಗ್ ಒದ್ದು ಬರ್ತೀನಿ ನಾ.
ಹಾ ಹಂಗವದಿ ಹೊಕತ್ ಒಳಗ ಅಕ್ಕಿ.
ಹಾ ಎಲ್ಲ ಎಲ್ಲಿ ಹೋಗತ್ತ?
ಹಾ ಹೊಕತ್ ಒಳಗದು, ಅದು ಎಲ್ಲಿ ಹೋಗತ್ತೆ ಹೋಗ್ಲಿ.
ಎಲ್ಲಿ ತೆಗ್ನ್ಯಾಗ ಅಲ್ಲಿ ಹೋದಲ್ಲೇ. ಹ್ಞೂ ಹ್ಞೂ
ಒದಿತೀಯ. ಅವತ್ತ ನಮ್ದು ಫಸ್ಟ್ ನೈಟ್, ಅವತ್ತ ಫಸ್ಟ್ ನೈಟ್ ನಾನು ನಾಚ್ಕೊಂಡು ನಿಂತಿರ್ತೇನೆ, ನೀನ್ ಹಾಲು ತಗೊಂಡು ಬಾ.
ಹಾ ಹ್ಞೂ
ನಮ್ದೆ
ನನಗೆ ನನ್ನ ಫಸ್ಟ್ ನೆಟ್ ನೆನಪಾಗುತ್ತಿದ್ದ ನೋಡಿದ್ರು.
ಅದ್ ನೆನ್ಸ್ಕೊಬೇಡ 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 ಅದನ್ನ.
ರೀ ಸ್ವಾಮಿ, ಹಾಲು ಕೊಡಿರಿ ಸ್ವಾಮಿ,
ಹೇಳು ನನ್ನ ರಾಣಿಯೇ,
ಹಾಲು ಕೊಡಿ ಸ್ವಾಮಿ ಎಂದೆ.
ನನಗೆ ಈ ಸಾದಾ ಹಾಲು ಬೇಡ, ನನಗೆ ಹಾಲು ಕುಡಿಯುವ ಅಭ್ಯಾಸವೇ ಇಲ್ಲ.
ಸಾದಾ ಹಾಲು ಬೇಡ, ಮತ್ತೆ ಯಾವ ಹಾಲು ಬೇಕು ನಿನಗ?
ಹಾಲು ನನಗೆ ಬಾದಾಮಿ ಇಲ್ಲ ಹಾಲು ಇದ್ದರೆ ತೆಗೆದುಕೊಂಡು ಬಾರಿ.
ಸ್ವಾಮಿ, ಬದಾಮಿ ಹಾಲುವ ಹಿಂಡುವ ಎಮ್ಮೆ ಕೊಂಡಾಡದಲ್ಲಿ ಬಿದ್ದಿದ್ದಿ ಸ್ವಾಮಿ.
ಲೇ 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 ಲೇ, ನಿಮ್ಮ ಮೌನ ಎಲ್ಲರ ಬಾದಾಮಿ ಹಾಲು ಎಮ್ಮೆ ಹಿಂಡ್ತಾವನ?
ಅಯ್ಯೋ ಹೌದಲ್ಲ, ನನಗೂ ಗೊತ್ತಿದ್ದಿಲ್ಲ ನೋಡೋದು. ಫಸ್ಟ್ ಟೈಮ್ ಎದ್ದತ್ತೋದ್ವ ಗೊತ್ತಾಗಲ್ಲ. ಸ್ವಾಮಿ
ನನಗೆ ಬೇಡ, 2 ಪ್ಲೇಟ್ ಗುಲಾಬ್ ಜಾಮೂನ್ ಇದ್ದರೆ ತೆಗೆದುಕೊಂಡು ಬಾ.
ಮತ್ತೆ ಏನ್ ಬೇಕು ನಿನಗ? ಏನ್ ಬೇಕು
ಗುಲಾಬ್ ಜಾಮೂನ್, ಗುಲಾಬ್ ಜಾಮೂನ್.
ಸ್ವಾಮಿ? ಎಲ್ಲ ಗುಲಾಬ್ ಜಾಮೂನು ನಿನ್ನೆ ತೀರಿಕೊಂಡು ಹೋಗುವೆ ಸ್ವಾಮಿ. ಅದಕ್ಕೋಸ್ಕರ ನಿನ್ನೆ ಮಾಡಿದ ಹುಗ್ಗಿ ಇದೆ, ಅದನ್ನು ತೆಗೆದುಕೊಂಡು ಬರಲ್ಲ
ಥೋ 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 ಥೋ, ಲೇ ನಿಮ್ಮವನು ಫಸ್ಟ್ ನೈಟ್ ದಿನ ಯಾವ್ದಾರ ಹುಗ್ಗಿ ಉಣಿಸ್ತಾರನ?
ಮತ್ ನೀನ ಅಂದಲ್ಲ ಗುಲಾಬ್ ಜಾಮೂನ್ ಬೇಕಂತೇಳಿ.
ಹುಳಿ ನುಚ್ಚಿದ್ದು ತಗೊಂಬಾರಿ ಸುರಿತೇನಿ ನಿನ್ನವನು. ಫಸ್ಟ್ ನೈಟ್ ದಿನ ಚಂದಾಗಿ ಹಾಲು ಹಣ್ಣು ಹಂಪ್ಲು ಎಲ್ಲ ತಂದು ತಿನ್ನಿಸ್ಬೇಕು, ಗೊತ್ತಿಲ್ಲ ನಿನಗ?
ಫಸ್ಟ್ ಟೈಮ್ ಎದ್ದತ್ತದ್ವ ಗೊತ್ತಾಗಲ್ಲ. ಸ್ವಾಮಿ, ನಿಮಗೆ ತಿನ್ನಲು ಏನನ್ನು ತರಲಿ?
ಹಾ
ಏನ್ ತರಲಿ?
ಬೇಡ, ಏನು ಬೇಡ, ತಂದದ್ದೆ ತಂಬಾಯಿ ಕುಡಿತೇನಿ, ತರಾಕ್ ಹೋದ್ರೆ ಅತ್ಲಾಗ ಹೋಗ್ತೀರಿ.
ಹಣ್ಣು ತರಲಿ? ಏನ್ ತರಲಿ? ಗೊತ್ತಾಗತ್ತವ, ನಾ ತಂದಂದ್ರ ವಾಪಸ್ ಹತ್ತಾಗ ಹೋಗ್ತೀನಂತೇಳಿ. ಸ್ವಾಮಿ
ಪ್ರಿಯೆ,
ಏನು ಪ್ರಿಯಕರ?
ಲೈಟ್ ಆಫ್ ಮಾಡಿ ಶುರು ಮಾಡೋಣವೇ ನಮ್ಮ ಸರಸ ಕ್ರೀಡೆಯನ್ನು.
ಏ ಮಾಸ್ತರ, ಏ ನೋಡು ಮಾಸ್ತರ್ರೆ, ನಮ್ದಿನ್ನ ಮದ್ವಿನಾಗ್ಲ ಆಲೆ ಚಾಲು ಮಾಡ್ದೆ ನಿನ್ನೆ.
ಹೇಳೆ. ತೋ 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 ತೋ, ಹೌದಲ್ಲ, ಇನ್ನು ಮದುವೆನ ಆಗಿಲ್ಲ.
ಹಾ ಮತ್ತ
ಮದುವೆ ಆದ್ಮೇಲೆ ಶುರು ಮಾಡಿದ್ರಾತ.
ಏನು ಶುರು ಮಾಡೋದು?
ಹೇಳ್ತೀನಿ ಬಾ ಇಲ್ಲಿ.
ನೀ ಏನಪ್ಪ ಸೇಂಟ್ ಹೊಡ್ದಂಗ ಉಗುಳ್ತಲ್ಲ ಮಾರಿಗೆ.
ಆ ಸೇಂಟ್ ಅಲ್ಲ, ಅದು ಕಿಸ್ಸ. ಅದ್ ನೀ ತಪ್ಪು ತಿಳ್ಕೊಬೇಡ.
ಇದು ಕಿಸ್, ನಿಂದ ಕಿಸ್ ನೀದು.
ಕೊಡ್ಲೆ ಕರೆಕ್ಟಾಗಿ ತಗಣ ಗಟ್ಟಿ ಅಂತ
ನಾವು ನಡಿ. ಏ ಒಲ್ಲೆ ಒಲ್ಲೆ
ಮತ್ ಮಾತಾಡ.
ಆತ ಬರು ನನ್ನ ಪ್ರಿಯಕರ, ನಿನ್ನ ತಡ ಯಾಕೆ ಮಾಡ್ತಿ?
ಹಾ.
ಹಾಲು ಕೊಡಲ್ಲ ಬೇಕಲ್ಲ ಆಮೇಲೆ.
ಎಬಸ್ ಎಬಸ.
ಬಾ ಎಬ್ಸಪ್ಪ.
ಬಾದಾಮಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತೆ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ಬಾದಾಮಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತೆ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನೀ ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ ನೀ ಎಬ್ಬಿಸಿದಿ ಗಂಟುಳ್ಳ ಗಾಡಿ, ನನ್ನ ಮೈಯಾಗ ಚುಟು ಚುಟು ಹಾವಳಿ ನೀ ಎಬ್ಬಿಸಿದಿ ಗಂಟುಳ್ಳ ಗಾಡಿ.
ಬರೇತಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಚಂಪ, 18 ಹುಡುಗಿ ನೀನ ಬಾ ನನ್ನ ಹಾಡ ಕೇಳ ಬಾರ.
ಬಾರಿ ಐತಿ ನಾಟಕ ಪೀಸ, ಹೊಡಿತಾವ ನಿನ್ನಗಲ್ಲ ಜಂಪ.
ಹೌದಾ?
18 ಹುಡುಗಿ ನೀನ, ಬಾ ನನ್ನ ಹಾಡಗಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅದಿಬಳ ಹುಳಗಡಗಿ.
ಇನ್ನೊಮ್ಮೆ ಎಬ್ಬಿಸ್ತೀರೇನ್ರಿ?
ನಾ ಬೆಳತಾನೆ ಎಬ್ಬಿಸ್ತೀನಿ ಮಾಮ, ನೀ ಚಿಂತೆ ಮಾಡ್ಬೇಡ ಒಟ್ಟ.
ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನಿನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಲ್ಲ ಗಾಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗಟ್ಟುಲ್ಲ ಗಾಡಿ.
ಮಾಸ್ತರ ನನಗೆಲ್ಲ ಸಣ್ಣ ಹುಚ್ಚಾಕತ್ತ ನಾ ಹೋಗ್ತೀನಿ ಹೋಗೋಣ.
ಬಾ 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 ಹೋಗಂಬಾ ಬಾ.
ತಡಿಯಪ್ಪ ಯಪ್ಪ, ಏನು ಅದಕ್ಕ ನನ್ನ ಮಲ್ಲಿಗೆ ಹೂವು ಬರೋಲ್ಲ.
ಯಾವ ಹೂ ತರನಂತ ಬಾ ಮುಂದಕ್ಕೆ, ಮುಂದಕ್ಕೆ ಯಾವ ಹೂ ತರನ
ಬಾ. ಹಾ, ನಿನಗೆ ಯಾವ್ದು ಇಷ್ಟಮ್ಮ ಅದನ್ನ ತಗೊಂಡ್ ಬಾ.
ಬಾ, ಅದನ್ನ ತರ್ತಾನ.
ನೀ ಯಾವ್ದಂತಿ ಅದೇ.
ಆತ್ ಬಾ ಬಾ.
ಹೋಗೋಣ. ಹಾ ಹಾ, ನೀ ಪುಗ್ಸಟ್ಟೆ ನೋಡೋ ನೀ ಎಲ್ಲ.
ಅದಕ್ಕ ಕುಂತಂಬ
5,000 ರೂಪಾಯಿ ಆಯರ್ ಮಾಡಿ ಇನ್ನೊಂದು ಡ್ಯಾನ್ಸ್ ಹೋಗಿತ್ತೀನಿ. ಹೆಸರು ಬರ್ಸಲ್ಲ, 5,000 ರೂಪಾಯಿ ಆಯರ್ ಇನ್ನೊಂದು ಡ್ಯಾನ್ಸ್ ಮಾಡ್ತೀನಿ.
ಬಾರೇ ಹೋಗಣ.
ಎಲ್ಲ ಪುಗ್ಸಟ್ಟೆ ನೋಡೋರು ಬಿಡ್ರಿ ನೀವು.
ಓಯ್
ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಕ್ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಇಡತಿದ್ದೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನಿ ಮಂದಿ ಹಂಗ ಚಿಲ್ಲರ್ತನ ಮಾಡಕ್ ನಾ ಮೂರು ಬಿಟ್ಟ ನಿಂತಿಲ್ಲ. ಮತ್ತೊಬ್ಬರ ಮನಿ ಮಾಡು ಹಾಳುವಂತ ಬುದ್ಧಿ ನಮ್ಮಪ್ಪ ನನಗ ಕಲಿಸಿಲ್ಲ. ಮನಿ ಮಂದಿಗೆ ಮಿಕ್ಕೆನ ಒಂಕೆ ನೋಡೇ ಬಿಡ್ತೇನ ನಿಮ್ಮನ್ನ. ಮನಿ ಮಂದಿಗೆ ಮಿಕ್ಕೆನ ಒಂಕೆ ನೋಡೇ ಬಿಡ್ತೇನ ನಿಮ್ಮನ್ನ. ಎಲ್ಲಾರ ಹುಡುಗಂತ ಮೊದಲ ಗೊತ್ತಿರ ಚಿಪ್ಪಾಡಗ ಹಾಕಿ ನಿನ್ನ ಸುಡತಿದ್ದೆ.
ಸೈಡ್ ಬಾ.
ಲವ್ವರ್ ಸತಾನಂತ ಗುಂಗಿನ ಸಿಕ್ಕಂಗ ಡ್ಯಾನ್ಸ.